25ನೇ ತಾರೀಕು ದೀನ್ ದಯಾಳ್ ಉಪಾಧ್ಯಾಯರ 109ನೇ ಜನ್ಮದಿನ. ಆ ವಿಶೇಷ ದಿನದಂದು ನಮ್ಮದು ಇವತ್ತು ಜನ್ಮದಿನದ ಬರ್ತಡೇ ಇತ್ತು. ಈ ಸಭೆಗೆ ನಮ್ಮ ಯಲಹಂಕ ಶಾಸಕರಾದ ಜನಪ್ರಿಯ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಬಂದು ಹರಕೆ ಮಾಡಿ ನಮಗೆ ಆರೈಕೆ ಮಾಡಿ, ಮತ್ತು ಅಲೋಕ್ ವಿಶ್ವನಾಥ್ ಅವರು ಸಹ ಬಂದು ಆರೈಕೆ ಮಾಡಿದ್ದಾರೆ. ಮತ್ತು ಯಲಹಂಕ ಕ್ಷೇತ್ರದ ಎಲ್ಲ ಜನತೆಯೂ ಬಂದು ಪ್ರೀತಿಯಿಂದ BJPಯ ಮುಖಂಡರು ಹಾಗೂ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಬಂಧುಗಳು ಹಾಗೂ ನಮ್ಮ ಹೆಚ್ಚಿನ ಸಂಖ್ಯೆಯ ಸ್ನೇಹಿತರು, ನನ್ನ ಒಡನಾಡಿಗಳು ತುಂಬ ಅದ್ಧೂರಿಯಾಗಿ ಬರ್ತಡೇನ ಆಚರಣೆ ಮಾಡಿದ್ದಾರೆ, ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ದೀನ್ ದಯಾಳ್ ಉಪಾಧ್ಯಾಯರ ಬರ್ತಡೇ ದಿವಸ ನಾವು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರೆ ನಾನು ಅಂದ್ಕೊಂಡಿರಲಿಲ್ಲ. ಶಾಸಕರು ತುಂಬ ಖುಷಿಯಾಗಿ ವಿಶ್ ಮಾಡಿ 1 ಗಂಟೆಗಳ ಹೆಚ್ಚು ಕಾಲ ಇಲ್ಲಿ ಕೂತಿದ್ದು ಹೋಗಿದ್ದಾರೆ. ಅವ್ರಿಗೆ ಯಾವಾಗಲೂ ನಾವು ಆಭಾರಿಯಾಗಿರ್ತೀವಿ. ಹಾಗೆಯೇ ನಮ್ಮ ಯಲಹಂಕ ಕ್ಷೇತ್ರದ ಜನತೆಗೆ, ವಿಶೇಷವಾಗಿ ಅಟ್ಟೂರು ಲೇಔಟ್ನ ವಾರ್ಡ್ ನಂಬರ್ 3ರ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.
Ward 4ರ ಪ್ರಭಾರಿಯಾಗಿ ಸಹ ಪ್ರಭಾರಿಯಾಗಿ ಕೆಲಸ ಮಾಡ್ಕೊಂಡಿದ್ದೀನಿ. ನಾರಾಯಣ ಸ್ವಾಮಿ ಅಣ್ಣವರು ಹುಟ್ಟುಹಬ್ಬನ ಈ ಪ್ರತಿ ವರ್ಷವೂ ನಮ್ಮ ಹೇಳ್ಬೇಕು ಅಂದರೆ ದೊಡ್ಡಬೆಟ್ಟಹಳ್ಳಿ ಎಲ್ಲ ಹುಡುಗರುಗಳು ಸೇರಿಕೊಂಡು ತುಂಬ ಅದ್ಧೂರಿಯಾಗಿ ಈ ಆಚರಣೆಯನ್ನು ಮುಂದಾಳತ್ವ ವಹಿಸ್ಕೊಂಡು ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಆ ದೊಡ್ಡಬೆಟ್ಟಹಳ್ಳಿ ಲೇಔಟ್ ಹುಡುಗರು, ಅವ್ರ ಸ್ನೇಹಿತರು ಈ ಕಷ್ಟ ಬಿದ್ದು 3 ದಿವಸದಿಂದ ಓಡಾಡಿರೋರಿಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ ನಾನು. ಅದ್ರ ಜೊತೆಗೆ ನಾರಾಯಣ ಸ್ವಾಮಿ ಅಣ್ಣವರು ಹುಟ್ಟಿ ಬೆಳೆದು ಇಲ್ಲೇ ಚಿಕ್ಕಬೆಟ್ಟಹಳ್ಳಿ, ಇಲ್ಲೇ ಅವರು ಮೂಲತಃ ಇರೋದು. ಅವರು ಜನಾನುರಾಗಿಗಳು. ಈಗ ಮೊದಲು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದರು ಒಂದು ಟರ್ಮು, ಈಗ 2 ಟರ್ಮು ಅಟ್ಟೂರು ವಾರ್ಡ್ನ ಅಧ್ಯಕ್ಷರಾಗಿದ್ದಾರೆ. ಹಾಗೂ ಸಾಮೂಹಿಕ ಗಣೇಶೋತ್ಸವದ ಅಧ್ಯಕ್ಷರಾಗಿ ಹಿಂದೂ ನಮ್ಮ ಮತಗಳ ಹಿಂದೂಗಳದ್ದು ಏನಿದೆ ಅದ್ರ ಬಗ್ಗೆ ತುಂಬ ಹೋರಾಟದಲ್ಲಿದ್ದಾರೆ. ನೀವೇ ನೋಡಿದ್ದೀರಾ, ಇಡೀ ಹಾಲ್ ಫುಲ್ಲು ಕೇಸರಿಮಯವಾಗಿತ್ತು. ಆ ಕೇಸರಿಮಯವಾಗಿದ್ದಿದ್ದು ಕಾರಣನೇ ಹಿಂದುತ್ವ ಉಳಿಸ್ಬೇಕು ಅಂತೇಳಿ. ಅದಕ್ಕೆ ಮೂಲ ಕಾರಣ 4 ದಿವಸದಿಂದ ಓಡಾಡಿರೋಂಥ ಎಲ್ಲ ನಮ್ಮ ಸ್ನೇಹಿತರುಗಳು ಸಹ ಚೆನ್ನಾಗಿ ಕೆಲಸ ಮಾಡಿ ಅದ್ಧೂರಿ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಶಾಸಕರಾದ ವಿಶ್ವನಾಥ್ ಅವರು ಬಂದು, ಅಲೋಕ್ ಅವರು ಬಂದು ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಏನು ಕೆಲಸ ಮಾಡಬೇಕು, ಇನ್ನು ಪಕ್ಷದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಹಿತವಚನಗಳನ್ನು ನಾರಾಯಣ ಸ್ವಾಮಿಯವರು ಹೇಳಿದ್ದಾರೆ. ವಾರ್ಡ್ ಮಟ್ಟದಲ್ಲಿ ಯಾವ ಥರ ಬೆಳಿಬೇಕು, ಇನ್ನೂ ಬೆಳೆಸಬೇಕು, ಮುಂದಿನ ದಿನಗಳಲ್ಲಿ ನಿಮಗೂ ಒಂದು ಒಳ್ಳೆ ಅವಕಾಶ ಸಿಗಲಿ ಅಂತ ನಾರಾಯಣ ಸ್ವಾಮಿಯವರಿಗೆ ಹರಿಸಿದ್ದಾರೆ. ಅದಕ್ಕೆ ಶಾಸಕರಿಗೂ ಧನ್ಯವಾದನ ಅರ್ಪಿಸ್ತಾ, ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿದ್ದಕ್ಕೆ ಕಾರಣ ಆಗಿದ್ದ ಎಲ್ಲ ಯುವ ಮೋರ್ಚಾ ಹುಡುಗರು, SC Morcha ಹುಡುಗರು, ಎಲ್ಲ ಹುಡುಗರು ಟೋಟಲಿ ಅಟ್ಟೂರು ವಾರ್ಡು, ಯಲಹಂಕ ನಗರ ಎಲ್ಲ ಸೇರಿ ಮಾಡಿರೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದ.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ.
ಸ್ನೇಹಿತರು ಹಾಗೂ ಅಜಾತ ಶತ್ರು ಅಂತ ಆಗಿರುವಂತಹ ನಾರಾಯಣ ಸ್ವಾಮಿಯವರ ಹುಟ್ಟಿದಬ್ಬ. ಈ ಹುಟ್ಟಿದಬ್ಬಕ್ಕೆ ಜನಪ್ರಿಯ ಶಾಸಕರಾದ ಆಧುನಿಕ ಕೆಂಪೇಗೌಡರು, ಜನಪ್ರಿಯ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು ಹಾಗೂ ಅಲೋಕ್ ವಿಶ್ವನಾಥ್ ಅವರು ಬಂದು ನಮ್ಮ ಆತ್ಮೀಯ ಸ್ನೇಹಿತರಾದ ನಾರಾಯಣ ಸ್ವಾಮಿ ಅವರಿಗೆ ಶುಭ ಹಾರೈಸಿದ್ದಾರೆ. ಮತ್ತು ಈ ಶುಭ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಜವಾಬ್ದಾರಿ ವಹಿಸಿಕೊಂಡು ಯಲಹಂಕ ಕ್ಷೇತ್ರದ ಕಾರ್ಯಕರ್ತರನ್ನು ಬೆಳೆಸುವ ಉದ್ದೇಶದಿಂದ ಇನ್ನೂ ಹೆಚ್ಚು ಕ್ಷೇತ್ರದಲ್ಲಿ ಕೆಲಸ ಮಾಡಲಿ ಎಂದು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ವಾರ್ಡ್ ನಂಬರ್ 3ರಲ್ಲಿ BBMP ಸದಸ್ಯರಾಗುವಂಥ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಎಸ್ ಆರ್ ವಿಶ್ವನಾಥ್ ಅವರು ಹಾಗೂ ಅಲೋಕ್ ವಿಶ್ವನಾಥ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ ಮತ್ತು ನಮ್ಮ ನಾರಾಯಣ ಸ್ವಾಮಿ ಅವರಿಗೆ ಹುಟ್ಟಿದಬ್ಬದ ಶುಭಾಶಯಗಳು ತಿಳಿಸ್ತೀನಿ.
ನಿಮ್ಮ ಹೆಸರು?
BN Byregowda ಅಂತ, ದೊಡ್ಡಬೆಟ್ಟಹಳ್ಳಿ ಬಡಾವಣೆ.
ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು, ಅಲೋಕ್ ಸಾಹೇಬರು ಇಬ್ಬರು ಬಂದ್ಬಿಟ್ಟು ನಮ್ಮ ಯಜಮಾನರಿಗೆ ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ ಕೊನೆ ತನಕ ಇರಲಿ. ವಾರ್ಡ್ ನಂಬರ್ 3ರ ಕಾರ್ಯಕರ್ತರ ಆಶೀರ್ವಾದನೂ ಸದಾ ನಮ್ಮ ಯಜಮಾನರ ಮೇಲೆ ಇರಲಿ. ಎಲ್ಲರ ಹತ್ರ ಬೇಡ್ಕೊಂತೀನಿ. ಅಲ್ಲಿ ಶ್ರೀಕಾಂತ್ ಅಂತ, ವಾರ್ಡ್ ನಂಬರ್ 3ರ ಉಪಾಧ್ಯಕ್ಷ.